ಓ ಅಲ್ಲ ಕ್ಯಾ ಅಲ್ಲ ನಲ್ಲ, ಓ ಅಲ್ಲ ಕ್ಯಾ ಅಲ್ಲ, ನಾ ಪಾಕಿಸ್ತಾನದವನಲ್ಲ. ಓ ಅಲ್ಲ ಕ್ಯಾ ಅಲ್ಲ, ನಾ ಮಕ್ಕಳಿಗೆ ಬಂದಿನಲ್ಲ. ಬರಬಾರ್ದು ಡೆಂಗು ಬಂದು ಎಲ್ರು ಸುಸ್ತಾಗೋಗ್ಯಾರೆ. ಕಾಲ ಸೈತಾನ. ಅಲ್ಲ ಕ್ಯಾ ಅಲ್ಲ, ನಾ ಪಾಕಿಸ್ತಾನದವನಲ್ಲ. ಮೇರಾ ಕನಸು ಅಂಡರ್ ವರ್ಲ್ಡ್ ಡಾನ್ ಬಣ್ಣ, ಆದ್ರೂ ನಮ್ದು ಮೇಟ್ರು ಸ್ವಲ್ಪ 90 ಡಿಗ್ರಿ. ಮೇರಾ ಕನಸು ಅಂಡರ್ ವರ್ಲ್ಡ್ ಡಾನ್ ಬಣ್ಣ, ಆದ್ರೂ ನಮ್ದು ಮೇಟ್ರು ಸ್ವಲ್ಪ 90 ಡಿಗ್ರಿ. ಶನಿವಾರದಿ ರವಿವಾರದಿ ಶೇಂದಿ ಡಾತಾವು, ಶೇಂದಿ ಹತ್ರ ನಮ್ದು ಗಾಡಿ ಸೀದಾ ಚಲ್ತಾ. ಅಲ್ಲ ಕ್ಯಾ ಅಲ್ಲ, ನಾ ಪಾಂಡು ಬಂಟಾನಲ್ಲ. ಅಲ್ಲ ಕ್ಯಾ ಅಲ್ಲ, ಈ ಗಾಡು ಬಂಟಾನಲ್ಲ. ತುಂಬು ವಯಸ್ಸಿನ ಹುಡುಗಿ ಕಂಡ್ರೆ ನಾಚಿಕೊಳ್ತದೆ, ಈ ಸೈಲೆಂಟ್ ಗೋವಾಂಟಿನ ಕಂಡ್ರೆ ಕುಚು ಕುಚು ಹೋತಾಯ್. ಸೋಮಾರದಿ ಗುರುವಾರದಿ ಬಿರಿಯಾನಿ ಕಾತಾವು, ಸೋಮಾರದಿ ಬುಧವಾರದಿ ಬಿರಿಯಾನಿ ಕಾತಾವು, ಗಂಜಿ ಊಟಕ್ಕೆ ಶಿಸ್ತಾಗಿ ನಿದ್ರೆಗೆ ಜಾತಾವು. ಅಲ್ಲ ಕ್ಯಾ ಅಲ್ಲ, ಈ ಪಾಂಡು ಬಂಟಾನಲ್ಲ. ಅಲ್ಲ ಕ್ಯಾ ಅಲ್ಲ, ನಿಮಗ್ಯಾರಿಗೂ ಗೊತ್ತೇ ಇಲ್ಲ. ಈ ದುನಿಯಾ ಕೈಸಾ ಹೋಗಯ, ಯಾವ ಕಾಮಾದ್ರೂ ಮಾಡಬೇಕು, ಆದ್ರ ಈ ಸಂಗೀತ ಮಾಸ್ಟರ್ ಕಾಮ್ ಮಾತ್ರ ಬಹುತ್ ಖತರ್ನಾಕ್. ಮೈ ಹಿಂದಿ ಸಂಗೀತದಾಗ ಫುಲ್ ಫೇಮಸ್. ಆದ್ರ ಈ ಚಿಕ್ಕ ಮಕ್ಕಳದು ಅಪ್ಪ ಅಮ್ಮ ಇದ್ದಾರಲ್ಲ, ನಮ್ದು ಮಕ್ಕಳಿಗೆ ಕನ್ನಡದಲ್ಲಿ ಹೇಳ್ಕೊಡಿ ಕನ್ನಡದಲ್ಲಿ ಹೇಳ್ಕೊಡಿ ಅಂತ ನಮ್ದು ಜೀವ ಸಾಯಿಸಿ ಬಿಟ್ಟಿದ್ದಾರೆ. ಆದ್ರೂ ನಮ್ದು ಕನ್ನಡದಲ್ಲೇ ಮಾಡ್ತದೆ ಅಂತ ಹೇಳಿ ನಿಮ್ದು ಮಕ್ಕಳಿಗೆ ಕಳಿಸಿ ಅಂದೆ. ಅವ್ರದ್ದು ಮಕ್ಕಳಿಗೆ ಕಳಿಸಿದಾವು, ನಮ್ದಕ್ಕೆ ಶುರು ಮಾಡಿದೆ. ಸರಿಗು ಗಮಂದು ಪದಂದು ನಿಸಂದು ಅಲ್ಲಾಡ್ಸು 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 ಅಲ್ಲಾಡ್ಸು. ಆ ಚಿಕ್ಕ ಮಕ್ಕಳದು ಇಷ್ಟು ಚಿಕ್ಕದು ಎಲ್ಲಿ ಅಲ್ಲಾಡ್ತಿದ್ದಾವು ಅವ್ರದ್ದು ನಾಲ್ಗೆ. ಆ ಬೊಡ್ಡಿ ಮಕ್ಕಳದು ನಮಗೆ ಕಲಿಸ್ತದೆ, ಮಾಲೂಮ್ ನಹಿ ಪಡ್ತಾ.
ಆದ್ರೂ ಅವ್ರದ್ದು ಚಿಕ್ಕ ಚಿಕ್ಕದು ಇದ್ದದ್ದು ದೊಡ್ಡ ದೊಡ್ಡದು ಮಾಡಿ ಈಗ ನಾವು ಮಚ್ಚಳ್ಳಿಗೆ ಬಂದಿದ್ದವು. ಮಚ್ಚಳ್ಳಿಯಲ್ಲಿ ಮರದ ಮೇಲೆ ಕುಳಿತು ಬಾಲಕೃಷ್ಣ ಹಾಡ್ತಿದ್ದಾವಂತೆ. ಅವ್ರದಕ್ಕೆ ನಮ್ದು ಗಾನ ಹೇಳ್ಕೊಡ್ಬೇಕಂತೆ. ಬಾಲಕೃಷ್ಣ ಅಂದ್ರೆ ಚಿಕ್ಕದು ಇರ್ತಾವು. ನಾನು ಮಚ್ಚಳಿಗೆ ಬಂದು ನೋಡ್ತಿದ್ದಾವು. ಇದು ನೋಡಿದ್ರೆ ನಮ್ದು ಬೊಮ್ಮಯಿಂದು ಬಾಲಕೃಷ್ಣ, ಅವ್ರದ್ದು ದೊಡ್ಡದು ಐತಿ. ಈಗ ನಮ್ದಕ್ಕೆ ನಗ್ಗೆಗೆ ಹೋಗ್ತಾವ. ನಮ್ದಕ್ಕೆ ಅಲ್ಲಿ ಕಾಂಬ ಒಂದು, ಹೇಂಬ ಒಂದು, ನಾರಾಯಣ ಬಾ ಒಂದು, ಗರ್ಗೆ ಬಾ ಒಂದು, ಅವ್ರದ್ದು ನಮ್ದು ಎಲ್ಲರೂ ಕರ್ದಿದ್ದಾವು. ನಮ್ದು ಈಗ ನಗ್ಗೆಗೆ ಹೋಗ್ತಾವು.
ಬಾಬಣ್ಣ ಮಾಸ್ತ್ರಿಗ ನಮಸ್ಕಾರ ನಮಸ್ಕಾರ, 101 ನಮಸ್ಕಾರ.
ಅರೇ ಕಂಪೌಂಡರ್ದು ನಿಮ್ದು ಯಾಕೆ ಇಲ್ಲಿಗೆ ಬಂದಿದೆ? ಡಾಕ್ಟರ್, ನಿಮ್ದು ಡಾಕ್ಟರ್?
ಡಾಕ್ಟರ್ ಡಾಕ್ಟರ್ ಡಾಕ್ಟರ್
ಅರೆ ನಿಮ್ದು ಡಾಕ್ಟರ್, ನಿಮ್ದು ಡಾಕ್ಟರ್ ಸತ್ತು ಹೋದ?
ಡಾಕ್ಟರ್ ಸಾಯೋದಿಲ್ಲ, ನಮ್ ಸಾಯಿಸ್ತಾನ. ಕಂಪೌಂಡ್ರ್ ಕೆಲಸ ಬಿಟ್ಟು ನಿಮ್ಮ ಹತ್ರ ಸಂಗೀತ ಕಲಿಯಾಕ್ ಬಂದೀನಿ.
ನಿಮ್ದಕ್ಕೆ ಕಂಪೌಂಡರ್ ಇಂದು ಹಾಡು ನಮ್ದಕ್ಕೆ ಒಂದೇ ಬರ್ತದೆ. ಗುಳ್ಗಿ ತಕತಿ ಗುಳ್ಗಿ ತಕತ, ಗುಳ್ಗಿ ತಕತಿ ಗುಳ್ಗಿ ತಕತ, ಮಧ್ಯಾಹ್ನ ತಕೊಳ್ತಿ, ರಾತ್ರಿ ತಕೊಳ್ತಿ, ಹಗಲಿ ತಕೊಳ್ತಿ. ಅಲ್ಲ, ನಿಮ್ದು ಸಂಗೀತ ಗುಳ್ಗಿ ಹಾಸ್ಪಿಟ್ಲ್ನಲ್ಲಿ ಗುಳ್ಗಿ ಕೊಡೋದು ಬಿಟ್ಟು ಇಲ್ಲಿ ಸಂಗೀತ ಕಲಿಯಾಕ ಬಂದಿದ್ದಾವು. ನಮ್ದು ಸಂಗೀತಕ್ಕೆ ನಿಮ್ದು ಅಷ್ಟು ಪ್ರೀತಿ ಮಾಡ್ತದೆ, ನಮ್ದು ಸಂಗೀತಕ್ಕೆ ಅಷ್ಟು ಲವ್ ಮಾಡ್ತದೆ.
ಸಂಗೀತಗೆ ಪ್ರೀತಿ ಮಾಡಲ್ಲ ಮಾಸ್ತ್ರ.
ಅರೆ ಅದು ಹುಡುಗಿದು ಸಂಗೀತ ಅಲ್ಲ, ನಮ್ದಕ್ಕೆ ಗಾನಂದು ಸಂಗೀತ, ಗಾನಂದು ಸಂಗೀತ, ನಮ್ದಕ್ಕೆ ಹಾಡಿಂದು ಸಂಗೀತ. ನೋಡು, ನಿಮ್ದಕ್ಕೆ ನಮ್ದು ಕಡೆಗೆ ಯಾರು ಬಂದ್ರು ನಮ್ದು ಯಾರಿಗೂ ಬೇಜಾರು ಮಾಡುವುದಿಲ್ಲ. ನಮ್ದು ಎಲ್ಲರಿಗೂ ಹೆಲ್ಪ್ ಕೊಡ್ತದೆ. ನಿಮ್ದಕ್ಕೆ ನಾನು ಹೇಳ್ಕೊಡ್ತದೆ,
ಸಿ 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 ಸಿ, ನಿಮ್ದು ಹೇಳ್ಬೇಡ ಮಾಸ್ತ್ರ.
ನಿಮ್ದಕ್ಕೆ ನಮ್ದು ಹೇಳ್ಕೊಡ್ತದೆ.
ಸಿ ಸಿ, ನಿಮ್ದು ಹೇಳ್ಬೇಡ ಮಾಸ್ತ್ರ.
ಅರೆ ನಿಮ್ದಕ್ಕೆ ಯಾಕೆ ಹಾಕಿ ಮಾಡ್ತದೆ? ನಿಮ್ದಕ್ಕೆ ನಮ್ದು ಹೇಳ್ಕೊಡ್ತದೆ.
ಕನ್ನಡ ಮತ್ತು ಹಿಂದಿ ಹಾಡ್ ಕಲಿಸಿದ್ರ ಸಾಕು.
ಅದೇ ಅದೇ ಕಲಿಸ್ತದೆ, ಅದೇ ಕಲಿಸ್ತದೆ. ಆ ನಿಮ್ದಕ್ಕೆ ಅಲ್ಲಾಡ್ತದೆ.
ಏನ್ರಿ ಮಾಸ್ತ್ರ?
ಅರೆ ನಿಮ್ದು ಚೆಡ್ಡೆದು ದಾರ ಅಲ್ಲ, ನಿಮ್ದು ಒಳಗಿಂದು ನಾಲಿಗೆ ಅಲ್ಲಾಡ್ಬೇಕು. ನಮ್ದಕ್ಕೆ ಸರಿ ಗ ಮ ಪ ದ ನಿ ಸ, ನಿಮ್ದು ಸರಿಯಾಗಿ ಅಲ್ಲಾಡ್ಬೇಕು.
ಅಲ್ಲಾಡ್ತದೆ ಅಲ್ಲಾಡ್ತದೆ ಮಾಸ್ತ್ರ.
ನಿಮ್ದು ಅಲ್ಲಾಡ್ಲಿಕ್ಕೆ ರೆಡಿ ಇದ್ರೆ ನಮ್ದಕ್ಕೆ ಒಂದು ಓಂಕಾರ ಹೇಳ್ಕೊಡ್ತದೆ. ನಿಮ್ದು ಸರಿಯಾಗಿ ಹೇಳ್ಬೇಕು. ಓಂ ಕರಿನಾಗಂ ಕರಿನಾಗಂ ಕರಿನಾಗಂ, ಮಧ್ಯರಾತ್ರಿಯಲ್ಲಿ ಎದ್ದು ನಿಂತನಂ, ರಂಡೆ ಮುಂಡಂ ಬೈಗುಳಂ ಕೇಳುತ್ತಂ. ಓ ತಾಯ್ನಾಡಂ ತಾಯ್ನಾಡಂ ತಾಯ್ನಾಡಂ. ಈಗ ನಿಮ್ದು ಕೇಳು.
ಓಂ ಕರಿಮುಂಡಂ ಕರಿನಾಗಂ ಪಾಂಡಾಣಂ ಮಧ್ಯರಾತ್ರಿಯಲ್ಲಿ ಎದ್ದು ನಿಂತನಂ ಕೆಟ್ಟ ಕೆಟ್ಟ ಬೈಗುಳಂ ಕೇಳುತ್ತಂ. ಓಂ ವೈನಾಡಂ ವೈನಾಡಂ ವೈನಾಡಂ.
ಅರೇ, ಅದು ವೈ ನಾಡಮ್ಮಲ್ಲ, ತಾಯಿಂದು ನಾಡು, ತಾಯಿ ನಾಡಂ ಅಲ್ಲ, ಅದು ಕರಿ ಮುಂಡಮಲ್ಲ, ಕರಿ ನಾಗಂ ಅಲ್ಲ. ನಿಮ್ದು ಅಲ್ಲಿ ಮಧ್ಯದಲ್ಲಿ ಪಾಂಡಾಣಂ ಎಲ್ಲಿಂದ ಬಂದ?
ಮಚ್ಚಳಿಗೆ ಬಂದ.
ಅದು ಪಾಂಡಾಣಮಲ್ಲ, ಅದು ಕರಿ ನಾಗಂ.
ಮೂರು ಕರಿನಾಗ, ಒಂದು ನಾನು, ಒಂದು ನೀನು, ಮತ್ತೊಂದು
ಮತ್ತೊಂದು ನಿಮ್ಮ ಅಪ್ಪಂದು ಪಕಾಸಂದು. ಈ ಮಕ್ಕಳದು ಹೀಗೆ ಪ್ರಶ್ನೆ ಮೇಲೆ ಪ್ರಶ್ನೆ ಕೇಳ್ತಾವು. ಈಗ ನಿಮ್ದಕ್ಕೆ ಹಿಂದಿ ಹಾಡು ಹೇಳ್ಕೊಡ್ತಾವು. ನಿಮ್ದಕ್ಕೆ ಸರಿಯಾಗಿ ಆಡ್ಬೇಕು.
ಆಯ್ತು ಮಾಸ್ತ್ರೆ, ಆಯ್ತು.
ನಿಮ್ದಕ್ಕೆ ರೆಡಿ ಇದೆಯಲ್ಲ? ನಿಮ್ದಕ್ಕೆ ಅಲ್ಲಾಡ್ತದೆಯಲ್ಲ?
ಅಲ್ಲಾಡ್ತದೆ.
ನಿಮ್ದು ಕೆಳಗೆ ಯಾಕೆ ನೋಡ್ತದೆ? ನಿಮ್ದು ಒಳಗೆ ನಾಲಿಗೆ ಅಲ್ಲಾಡ್ಬೇಕು.
ಅಲ್ಲಾಡ್ತದೆ.
ಹಾ.
ನೀರ್ ಬೇಕೆಂದ್ರಿ ಮಾಸ್ತ್ರ?
ನಿಮ್ದು ಕಡೆಗೆ ಪಾನಿ ಅದಾವು?
ಅದಾವು.
ಇದು ಎಲ್ಲಿಂದ ತಂದಿದಾವು?
ಮಚ್ಚಳಿ ಗುಡ್ಡ ಹತ್ಬೇಕಾಗಿದ್ದು ಬೆವರಿನ ನೀರು ಬೇಕೆಂದ್ರಿ ಬೇಕು, ಸಿಹಿಯಾದ ನೀರು.
ಅಯ್ಯೋ, ಅದು ನಿಮ್ದಕ್ಕೆ ಕಟು ನೀರು, ನಮ್ದಕ್ಕೆ ಬೇಡ, ಅದು ನಿಮ್ದಕ್ಕೆ ಇಟ್ಕೋ. ನಮ್ದಕ್ಕೆ ಆಡ್ತದೆ, ನಿಮ್ದಕ್ಕೆ ಸರಿಯಾಗಿ ಆಡ್ಬೇಕು. ಯಕ್ಕ ಚತುರನಾದ ಕರಕೆ ಸಿಂಗಾರ, ಯಕ್ಕ ಚತುರನಾದ ಕರಕೆ ಸಿಂಗಾರ, ಮೇರ ಮನ ಕಿ ದ್ವಾರ ಯಾ ಕುಸುತು ಜಾತ ಹಮ್ ಮರತ ಜಾತ. ಅರೆ ಹೇ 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 ಕಾರೆ ಕಾರೆ ಕಾಗಗಾರೆ ಕಾಕ ಕಾ ಕ್ಯೂ ಚೋರು ಮಶಾಯೆ ಹುಸ್ನರಿ ಕಾ ದಸನ ಬನಜೋ. ಹಾ, ನಿಮ್ದಕ್ಕೆ ಶುರು ಮಾಡೀಗ.
ಚತುರ ನಾರ ನನ್ನ ಚಡ್ಡಿದಾರ ಲವ್ವರ್ ನೋಡಿ ಕುಸಿದು ಬಿತ್ತು. ಕಾಕ ಕಾಕ ಕಾರೆ ಕಾಕ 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 ಕಾ. ಓಯ್
ಆ? ನಿಮ್ದು ಸಂಗೀತ ಕಲಿತಾವು ಏನು ನಿಮ್ಮ ಅಪ್ಪಂದು ಇಲ್ಲಿ ಪಿಂಡ ಬಿಡಿತಾವು?
ಮಾಸ್ತರು, ಈ ಹಾಡ್ ಬೇಡ ನಮ್ಗೆ, ಒಂದ್ ಜಾನಪದ ಹೇಳ್ಕೊಡಿ.
ಆ? ನಿಮ್ದಕ್ಕೆ ಜಾನದ ಪದ ಬೇಕು.
ನಮ್
ಆಯ್ತು, ನಮ್ದಕ್ಕೆ ರೆಡಿನೇ ಇದಾವು. ನಿಮ್ದಕ್ಕೆ ಸರಿಯಾಗಿ ಆಡ್ಬೇಕು.
ಆಯ್ತು ಮಾಸ್ತ್ರೆ.
ಚೆನ್ನಪ್ಪಂದು ಚೆನ್ನೇಗೌಡ ಕುಂಬರಂದು ಮಾಡಿದ ಕೋಡಂದು, 6 3 9 9 ತೂತಿಂದು ಕೋಡಂದು, ಚಂದಕ ತಂದಿದಾವಲಡಕಿ ನೀರಿಗೆ ಬಂದಿದ, 6 3 9 9 ತೂತ್.
ನಿಲ್ಸಿ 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 ನಿಲ್ಸಿ. 9 ತೂತಾದ ಕೊಡದಲ್ಲಿ ನೀರ್ ಹೆಂಗ್ ತರ್ತಾರ ಮಾಸ್ತ್ರ?
ಎಲ್ಲಿಗೆ ಬಾ ನೋಡು, ನಿಮ್ದು ಪಪ್ಪ ಇದ್ದಾನಲ್ಲ, ನಿಮ್ದಕ್ಕೆ ಪಪ್ಪ 9 ತೂತಾದ ಕೊಡದಲ್ಲೇ ನೀರು ತಂದಿದ. ಪಪ್ಪ 9 ತೂತಾದ ಕೊಡದಲ್ಲಿ ನೀರು ಹೇಗೆ ತಂದಿದಾವಂತ ನಿಮ್ದಕ್ಕೆ ಪಪ್ಪನಿಗೆ ಕೇಳು. ಇದಕ್ಕೆ ಅವನು ಉತ್ತರ ಹೇಳ್ತದೆ.
ಹಾಗಾದ್ರ ನಾ ಬರ್ತೀನಿ ಮಾಸ್ತ್ರ, ಬರ್ತೀನಿ.
ಅರೆ, ನಿಮ್ದಕ್ಕೆ ಮತ್ತು ಬರೋದು ಬೇಡ. ನಿಮ್ದು 1 ಅಂದರೆ 9 ಹೇಳ್ತದೆ. 9 ತೂತು ನಾನು ಎಲ್ಲಿಂದ ತೋರಿಸ್ಲಿ ನಿಮಗೆ?